ಸುಪ್ರೀಂ ಕೋರ್ಟ್ ಆದೇಶದಂತೆ ಪರಿಶಿಷ್ಟ ಜಾತಿ ಒಳಮೀಸಲಾತಿಯು ಆಯಾ ರಾಜ್ಯಗಳಿಗೆ ಅಧಿಕಾರವಿದೆ ಎಂಬ ತೀರ್ಪಿನ ಹಿನ್ನೆಲೆ ಮುಖ್ಯಮಂತ್ರಿಗಳು ಜಾತಿ ಗಣತಿಗೆ ಮುಂದಾಗಿದ್ದು, ಜಾತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿಗಳ ಮೂಲ ಹೆಸರುಗಳಾದ ಮಾದಿಗ, ಹೊಲೆಯ ಹೆಸರುಗಳನ್ನು ಸೇರಿಸುವಂತೆ ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು.
ಛಲವಾದಿ ಸಮುದಾಯ ಆ ಭಾಗದ ಮೈಸೂರು, ಚಾಮರಾಜನಗರ ಭಾಗ, ಮಂಡ್ಯ ಮತ್ತು ಈ ಭಾಗದ ಕೋಲಾರ, ಚಿತ್ರದುರ್ಗ, ತುಮಕೂರು ಮಧ್ಯದಲ್ಲೂ ಕೂಡ ಬೆಂಗಳೂರು ಸುತ್ತಮುತ್ತ ಈ ಮೂರು ಸಮುದಾಯಗಳು ಹೆಸರಿನಲ್ಲಿ ಎರಡೂ ಸಮುದಾಯ ಬರೆಸ್ತಾ ಇದ್ದಾರೆ, ಜಾತಿ ಪ್ರಮಾಣ ಪತ್ರ ತಗೊಂಡಿದ್ದಾರೆ. ಸುಮಾರು ಸದಾಶಿವ ಆಯೋಗದ ವರದಿ ಪ್ರಕಾರ 6 ಲಕ್ಷ ಜನ ಒಂದು ಎಂಪರಿಕಲ್ ಡೇಟಾ, ಒಂದು ಸರ್ವೆ ಮಾಡಿ ನಿರ್ದಿಷ್ಟವಾದ ಏನು ಅಂಕಿಅಂಶ ಇಟ್ಕೊಂಡು ಈ ಶಿಫಾರಸು ಕೊಡಲಿಕ್ಕೆ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಕಮಿಟಿನ ನೇಮಕ ಮಾಡ್ತು. ಆ ನೇಮಕದಂತೆಯಂತೆ ಈಗ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಈಗ 5ನೇ ತಾರೀಕಿನ, ಮೇ 5ರಿಂದ ಮನೆ ಮನೆಗೆ ಈಗ ಎಲ್ಲ ಪರಿಶಿಷ್ಟ ಜಾತಿಯ 101 ಸಮುದಾಯದ ಕಾನೂನು ಕಾಲೋನಿಗಳು, ವಾರ್ಡ್ಗಳಿಗೆ, ಮನೆಗೆ ಸರ್ವೆಗೆ ಬರ್ತಾ ಇದೆ. ಆ ತಂಡ ಬಂದಾಗ ನಮ್ಮ ಸಮುದಾಯದ ಕಳಕಳಿಯ ಮನವಿ ಏನಪ್ಪ ಅಂದರೆ, ನೀವು ಆದಿ ಕರ್ನಾಟಕ ಅಂತ ಬರ್ಸಿರಿ ಅಥವಾ ಆದಿ ಆಂಧ್ರ ಅಂತ ಬರ್ಸಿರಿ ಅಥವಾ ಆದಿ ದ್ರಾವಿಡ ಅಂತ ಬರ್ಸಿರಿ, ಮಾದಿಗ ಅಂತ ಬರ್ಸಿರಿ ಅಥವಾ ಮಾತಂಗ ಅಂತ ಬರ್ಸಿರಿ, ಏನೇ ಬರ್ಸಿರಿ, ಜಾತಿ ಉಪಜಾತಿ ಒಂದೇ. ಕ್ರಮ ಸಂಖ್ಯೆ 61 ಮಾದಿಗ.
ದಲಿತ ಪರ ಸಂಘಟನೆ ಒಕ್ಕೂಟದ ಮುಖಂಡ ಕೋಡಿಯಾಲ ಮಹದೇವ ಮಾತನಾಡಿ, ಸಂಘಟನೆಯ ಹೋರಾಟದ ಫಲವಾಗಿ ಮಾದಿಗ ಸಮಾಜಕ್ಕೆ ಮೀಸಲಾತಿ ದೊರೆಯುವ ಕಾಲ ಸಮೀಪಿಸುತ್ತಿದ್ದು, ಸರ್ಕಾರ ಈಗಾಗಲೇ ಒಳ ಮೀಸಲಾತಿ ಜಾರಿ ಮಾಡಲು ಮುಂದಾಗಿದೆ. ಅದರಂತೆ ಮೇ 5ರಿಂದ ಪ್ರಾರಂಭವಾಗುವ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯಲ್ಲಿ ನಿಖರ ಮಾಹಿತಿ ನೀಡಿ, ಸಮೀಕ್ಷೆಯಿಂದ ಯಾವ ಕಾರಣಕ್ಕೂ ಹೊರಗುಳಿಯದಂತೆ ಸಮುದಾಯದವರಿಗೆ ಸುದ್ದಿಗೋಷ್ಠಿಯ ಮೂಲಕ ಮನವಿ ಮಾಡಿದ್ರು.
ಇವತ್ತು ಏನು ನಾವು ಸುಮಾರು ನಮ್ಮ ಸಮುದಾಯ 30-35 ವರ್ಷಗಳ ಕಾಲ ಹೋರಾಟ ಏನು ಮಾಡ್ಕೊಂಬಂತು, ಅದರ ಪ್ರತಿಫಲವಾಗಿ 1-8-2024ರಂದು ಸುಪ್ರೀಂ ಕೋರ್ಟು ತೀರ್ಪು ಕೊಟ್ಟು ಒಳ ಮೀಸಲಾತಿಯನ್ನು ಆಯಾ ರಾಜ್ಯಗಳು ಮಾಡ್ಬೋದು ಅಂತ ಹೇಳ್ಬಿಟ್ಟು, ಅದರಂತೆ ಮೊನ್ನೆ ರಾಜ್ಯ ಸರ್ಕಾರ ನಮ್ಮ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾದ ಎಚ್.ಎನ್. ನಾಗಮೋಹನ್ ದಾಸ್ರವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದೆ. ಹಾಗಾಗಿ ಇವತ್ತು ಎಲ್ಲ ರಾಜ್ಯದ ಎಲ್ಲ ದಲಿತ ಮಾದಿಗ ಮುಖಂಡರುಗಳು, ಎಲ್ಲ ಸಮುದಾಯ ಮನೆ, ನಮ್ಮ ಸಮುದಾಯ ಏನಿದೆ ಮಾದಿಗ ಸಮುದಾಯ, ಇವತ್ತು ನೀವು ಮಾದಿಗರು ಅಂತಲೇ, ಮಾದಿಗ ಅಂತಲೇ 161 ಕಾಲಮಲ್ಲಿ ಮಾದಿಗ ಅಂತ ಬರೆಸ್ಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾ ಕಮಿಟಿ ಎಲ್ಲ ಊರು, ಎಲ್ಲ ತಾಲೂಕುಗಳಿಗೂ ಭೇಟಿ ನೀಡಿ ಎಲ್ಲರಿಗೂ ಮನವರಿಕೆ ಮಾಡೋಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದರಂತೆ ನಾವುಗಳು ಕೂಡ Gubbi ತಾಲೂಕಿನಲ್ಲಿ ಎಲ್ಲ ಗ್ರಾಮಗಳಿಗೂ ಹೋಗಿ ಎಲ್ಲ ಡೋರ್ ಟು ಡೋರು ವಿದ್ಯಾವಂತರುಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಏನು ಸೆನ್ಸಸ್ ಬರ್ತೈತೋ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಂಜುನಾಥ್, ಮೂರ್ತಿ ಹಾಗೂ ಒಳ ಮೀಸಲಾತಿ ಹೋರಾಟ ಸಮಿತಿ ಸದಸ್ಯರುಗಳು, ಮುಖಂಡರುಗಳು ಉಪಸ್ಥಿತರಿದ್ದರು.